Hi hello friends, welcome back to my channel. Friends, ನಾವೀಗ ಮೈಸೂರಿಗೆ ಹೋಗ್ತಾಯಿದ್ದೀವಿ. ಯಾಕೆ ಅಂತ ನೀವು ವ್ಲಾಗ್ ನೋಡಿ ಗೊತ್ತಾಯ್ತಿದೆ ನಾನು ಯಾಕೆ ಹೋಗ್ತಾಯಿದ್ದೀನಿ ಮೈಸೂರಿಗೆ ಅಂತ. ಈಗ ಈಗ ಬಿಗ್ ಬಾಸ್ ಇನ್ನೊಂದು ಎಂಟು ದಿನನೇ ಗೈಸ್ ಇರೋದು. ಅದಕ್ಕೆ ಗಿಲ್ಲಿನ ಸಪೋರ್ಟ್ ಮಾಡಿ. ಯಾಕೆ ಸಪೋರ್ಟ್ ಮಾಡಿ ಅಂದರೆ ಅವರು ಗಿಲ್ಲಿ ತುಂಬ ಒಳ್ಳೆಯ ಹುಡುಗ ಒಂದು. ಇನ್ನೇನೇನೆಂದರೆ ಗಿಲ್ಲಿಯವರು ನಮ್ಮ ಮಂಡ್ಯದವರು, ಅದರಿಂದ ನೀವು ಗಿಲ್ಲಿನ ಸಪೋರ್ಟ್ ಮಾಡಿ, ವೋಟ್ ಮಾಡಿ. ನಾವು ಜಾನು ಜಾನ್ವಿ ಸ್ಕೂಲ್ ಪ್ರೋಗ್ರಾಮ್ ಇದೆ, ಅಲ್ಲಿ ಕುಕ್ಕಿಂಗ್ ಪ್ರೋಗ್ರಾಮ್ ಇಟ್ಟಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ನೋಡೋಣ.
छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। दबे दबे पाँव जरा चले आओ, ये पल मिलेंगे कहाँ, ये जिंदगी है और क्या। एक चुटकुला हंस दे जरा, खफा खफा क्यों है तू। छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। रता। थोड़ी थोड़ी जोरा जोरी, थोड़ी थोड़ी चोरी शोरी कर ले। भोली भाली प्यारी प्यारी यादें सारी झोली में आ भर ले। पर पपारा थोड़ी थोड़ी जोरा जोरी, थोड़ी थोड़ी चोरी शोरी कर ले। भोली भाली प्यारी प्यारी यादें सारी झोली में आ भर ले। ये जिंदगी है और क्या, एक चुटकुला हंसदे जरा, खफा खफा क्यों है तू। छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। रता। छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। दबे दबे पाँव जरा चले आओ, ये पल मिलेंगे कहाँ, ये जिंदगी है और क्या, एक चुटकुला हंसदे जरा, खफा खफा क्यों है तू। छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। रता। थोड़ी थोड़ी जोरा जोरी, थोड़ी थोड़ी चोरी शोरी कर ले। भोली भाली प्यारी प्यारी यादें सारी झोली में आ भर ले। पर पपारा थोड़ी थोड़ी जोरा जोरी, थोड़ी थोड़ी चोरी शोरी कर ले। भोली भाली प्यारी प्यारी यादें सारी झोली में आ भर ले। ये जिंदगी है और क्या, एक चुटकुला हंसदे जरा, खफा खफा क्यों है तू। छोटे छोटे तमाशे जैसे पानी बताशे हाथों से ना जाने दे। हौले हौले झरोके चल खोले, खुशी के थोड़ी हवा तो आने दे। रता।
ಫ್ರೆಂಡ್ಸ್ ನೋಡಿದ್ರಾ, ಇದು ಏನಂದರೆ ಜಾಮಿಯಾ ಉಲೂಮ್ ಸ್ಕೂಲಿಂದ ಅವರು ತಿಂಡಿಗಳು ಮಾಡ್ಕೊ ಬಂದಿದ್ದಾರೆ. ಜ್ಯೂಸ್ ಇರ್ಬೋದು, ಒಂದು ಲೈನು ಜ್ಯೂಸು, ಆಮೇಲೆ ಥರ ಥರ ಜ್ಯೂಸ್ಗಳು, ಆಮೇಲೆ ವೆಜ್ಜು ನಾನ್ ವೆಜ್ಜು, ಆಮೇಲೆ ಡೆಕೋರೇಷನ್ಗಳು, ಸೌತೆಕಾಯಿ ಡೆಕೋರೇಷನ್, ಬ್ರಿಂಜಲಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ಕೊ ಬಂದಿದ್ದಾರೆ ಗೈಸ್. ಆಮೇಲೆ ದಮ್ ಬಿರಿಯಾನಿ, ಹೈದ್ರಾಬಾದಿ ಬಿರಿಯಾನಿ, ವೇ ಬಿರಿಯಾನಿಲಿ ವೆರೈಟಿ ಕಮ್ಮಿ ಅಂದ್ರೂ ಒಂದು ನಾಲ್ಕೈದು ಥರ ಇತ್ತು ಗೈಸ್ ಬಿರಿಯಾನಿಲಿ. ಆಮೇಲೆ ವೆಜ್ಜು, ಆಮೇಲೆ ವೆಜ್ಜು ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡ್ಕೊ ಬಂದಿದ್ದಾರೆ. ಆಮೇಲೆ ವೆಜ್ಜೇ ಒಂದು ಕಡೆ, ನಾನ್ ವೆಜ್ಜೇ ಒಂದು ಕಡೆ ಸಪ್ರೇಟಾಗಿ ಇದು ಮಾಡಿದ್ದಾರೆ ಫ್ರೆಂಡ್ಸ್. ಈಗ ನೋಡ್ದು, ಈಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮನೆಗೆ ಹೋಗಿ ಮೈಸೂರಿಗೆ ಹೋಗಕ್ಕೆ ರೆಡಿ ಆಗಬೇಕು ಫ್ರೆಂಡ್ಸ್. ಬಂದೋ ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಹಾಂ ಫ್ರೆಂಡ್ಸ್, ಬಂದಿದ್ದೀವಿ. ಬಸ್ ಎಲ್ಲ ಖಾಲಿ ಇದೆ. ಮೈಸೂರಿಗೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ನಾವು. ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಬಸ್ ಖಾಲಿ ಇದೆ. ಎಲ್ಲ ಬಸ್ಗಳು ಖಾಲಿನೇ ಬರ್ತಿದೆ, ಬ ಸೀಟ್ಗಳಿದೆ ಫ್ರೆಂಡ್ಸ್. ಆಮೇಲೆ ಈಗ ಭಾನುವಾರ, ನಾಳೆ ಸಂಡೇ ಅಲ್ವಾ, ನಾಳೆ ಸಂಡೇ ಅಲ್ವಾ, ಈಗ ನಾಳೆ ಸಂಡೇಗೆ ನಾಳೆ ಜನ ಜಾಸ್ತಿ. ಆ ಕಡೆಯಿಂದ ಬರೋಕ್ಕಾಯ್ತದ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಬಂದ ನನ್ನ ಮಗ ಸ್ವೈಟಿಗೆ ಕಳಿಸಿದೆ, ಬಂದವನು. ಈ ಬಸ್ಗೆ ಹತ್ತುತ್ತಾ ಇದ್ದೀವಿ ಫ್ರೆಂಡ್ಸ್. ಶ್ರೀರಂಗಪಟ್ಟಣಕ್ಕೆ ಬಂದು ಇನ್ನೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಇದೆ ಮೈಸೂರಿಗೆ. ಬಂದೋ ಫ್ರೆಂಡ್ ನಾವು ಇಲ್ಲಿಗೆ. ನಾವಿಲ್ಲಿ ದಂಡದ ಮಾರಮ್ಮನ ದೇವಸ್ಥಾನದ ಹತ್ರ ಇಳ್ದಿದ್ದೀವಿ. ಈಗ ಇಲ್ಲಿಂದ ಅವ್ರ ಮನೆಗೆ ಬೇಕ್ರಿಲೆಲ್ಲ ತಗೊಂಡು ಹೋಗೋದ ಅಂತ ಬೇಕ್ರಿಲೇನ ತಗೊಂಡು ಅವ್ರ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ಎರಡೂವರೆ ವರ್ಷ ಆದಮೇಲೆ ನಾವು ಬರ್ತಾಯಿದ್ದೀವಿ. ಎರಡೂವರೆ ವರ್ಷ ಆದಮೇಲೆ ಯಾಕೆ ಅಷ್ಟು ವರ್ಷ ಆದಮೇಲೆ ಹೋಗ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಏನೋ ಸ್ವಲ್ಪ ಮಾ ಜಗಳ ಮಾಡ್ಕೊಬಿಟ್ಟಿದ್ದು, ಏನೋ ಬೇರೆ ವಿಷಯಕ್ಕೆ, ಒಂದು ಸಣ್ಣ ಪುಟ್ಟ ವಿಷಯಗಳು ಇರ್ತದಲ್ಲ ಫ್ರೆಂಡ್ಸ್, ಅದಕ್ಕೆ ಅದಕ್ಕೆ ಈಗ ಯಾವುದಕ್ಕೆ ಹೋಗ್ತಾಯಿದ್ದೀವಿ ಅಂದರೆ, ನಮ್ಮ ನಾದಿನಿ ಯಜಮಾನ್ರಿಗೆ ಹುಷಾರಿಲ್ಲ.
ಅದಕ್ಕೋಸ್ಕರ ನಮ್ಮ ನಾದಿನಿ ಯಜಮಾನ್ರಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆಪ್ರೇಷನ್, ಸಣ್ಣ ಆಪ್ರೇಷನ್ ಆಗಿದೆ. ಅದಕ್ಕೋಸ್ಕರ ನಾವು ನೋಡ್ಕೋ ಬರಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಕೊಂಡು ವಾಪಸ್ ಬರ್ತೀವಿ ಫ್ರೆಂಡ್ಸ್. ಇಲ್ಲ ಇಲ್ಲಿ ಇಲ್ಲೊಂದು ಬೇಕ್ರಿ ಇದೆ, ಬೇಕ್ರಿ ತಗೊಂಡು ಹೋಗ್ತಾ ಇದ್ದೀವಿ. ಬೇಕ್ರಿಗೆ ಬಂದು ನೋಡ್ತಾ ಇದ್ದೀನಿ ಫ್ರೆಂಡ್ಸ್, ಏನು ತಗೊಳ್ಳೋದ ಅಂದ್ಬಿಟ್ಟು. ಓ ಹಾಂ ಹಾಂ ನನ್ನ ಮಗಳಿಗೆ ಏನೋ ಕಾರ್ ಬೇಕಂತೆ. ನನ್ನ ಮಗಳು ಕಾರ್ ತೋರಿಸ್ತಾಳೆ ಫ್ರೆಂಡ್, ಕಾರ್ ಬೇಕಂತೆ ನೋಡಿ ಅವಳಿಗೆ. ತಗೊಂಡು ಬೇಕ್ರಿಲಿ ಈಗ ಆಟೋ ಹತ್ತುತ್ತಾ ಇದ್ದೀವಿ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೀನು ಕೂತ್ಕೋ, ನಾನು ನೀನು ಕೂತ್ಕೋ, ನೀನು ಕೂತ್ಕೋ ಅಂತ ಜಗಳ ಮಾಡ್ತಾವ್ರೆ ಫ್ರೆಂಡ್ಸ್. ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಅವ್ರ ಮನೆ ಹತ್ರ ಹತ್ರ ಅಂದರೆ ಒಂದೇ ರೋಡು, ಏ ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ ಅನ್ನಿಸ್ತಿದೆ. ಅರ್ಧ ಕಿಲೋ ಅರ್ಧ ಕಿಲೋಮೀಟ್ರ್ ಇಲ್ಲ ನಮ್ಮ ನಾದಿನಿ ಮನೆ ಇಲ್ಲಿಂದ. ಬಂದು ಬಂದು ಹೋಗ್ತಾ ಇದ್ದೀವಿ. ಅವ್ರ ಮನೆ ಇದು ಗೈಸ್, ಇದೆ ಇಲ್ಲ ಅದು ಕಾಣ್ತಿದೆಯಲ್ಲ ಅಲ್ಲಿ. ಹೋಗ್ತಾ ಇದ್ದೀವಿ ಅವ್ರ ಮನೆಗೆ.
ಇವ್ರು ನಮ್ಮ ನಾದಿನಿ.
ಅವರು ಇವ್ರ ನಾದಿನಿ ಅಂತೆ, ನನ್ನ ಮಗನಿಗೆ ನಾದಿನಿ ಅಂತೆ ನೋಡಿ ಫ್ರೆಂಡ್ಸ್ ಹೆಂಗಂತ.
ಫಿರಮ್ ಫಿರಮ್ ಫಿರಮ್.
ನೋಡಿ ಫ್ರೆಂಡ್ಸ್, ಇದು ಜೋಳ ಹಾಕಿದೀವಿ, ತಿಂತಾ ಇದೆ ನೋಡಿ. ನಮ್ಮ ಹುಡುಗನ್ ಟೇಸ್ಟ್ ಅಂತೆ ಹೇಗೆ ನಗಾಡ್ತಾವನೆ ಓದ್ಕೊಳ್ದೆ. ಫ್ರೆಂಡ್ಸ್, ನಾನು ಇಲ್ಲಿ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.